Hey guys, very good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ್ಯಂಡ್ ಹೇಗಿದೆ ನಿಮ್ಮ ಕಡೆ ಚಳಿ? ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಈಗಲೇ ಹೆಂಗಂದ್ರೆ ಡಿಸೆಂಬರ್ ಮತ್ತೆ ಜನವರಿ ತಿಂಗಳಲ್ಲಿ ಇನ್ನೂ ತುಂಬಾ ಜಾಸ್ತಿ ಚಳಿ ಇದೆ ಅಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ. ಆ್ಯಂಡ್ ಯಾ, ಟೀ ಹಾಗೂ ಕಾಫಿ ಲವರ್ಸ್ ಚಿಯರ್ಸ್. ಆ್ಯಂಡ್ ಹಾ, ನಾನು ಹೇಳಿ ನಿಲ್ತಿದ್ದೆ. ಸೊ ಚಳಿ ಇದೆ, ಆದಷ್ಟು ಸ್ವೆಟರ್ಸ್ ಹಾಕೊಳ್ಳಿ. ಆ್ಯಂಡ್ ಮಕ್ಳಿಗೂ ಕೂಡ ಅಷ್ಟೇ, ಇವಾಗ ಸ್ಕೂಲ್ ಕಳಿಸೋ ಮಕ್ಳಿಗೂ ಕೂಡ ಸ್ವೆಟರ್ಸ್ ಹಾಕಿ, ಆದಷ್ಟು ವಾರ್ಮ್ ಆಗಿಡಿ ಮಕ್ಕಳನ್ನಾಗಿರ್ಬೋದು ಅಥವಾ ದೊಡ್ಡವ್ರ ಕೆಲ್ಸಕ್ಕೆ ಹೋಗೋ ಹುಡುಗ ಹುಡುಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಸೊ ಸಿಕ್ಕಾಪಟ್ಟೆ ಚಳಿ ಇದೆ, ಈ ಟೈಮಲ್ಲಿ ಕೋಲ್ಡ್ ಬರೋದು ಜಾಸ್ತಿ ಇರುತ್ತೆ. ಆ್ಯಂಡ್ ಸೀಸನಲ್ ಫ್ರೂಟ್ಸ್ ತಿನ್ನಿ. ಸೊ ಅದು ಬಿಟ್ಟು ನೀವು ಆರೆಂಜ್ ಆಗಿರ್ಬೋದು ಅಥವಾ ಬೇರೆ ಲೈಕ್ ಕಲ್ಲಂಗಡಿ ಆಗಿರ್ಬೋದು, ಈ ಥರ ತಿಂದರೆ ಬೇಗ ನೆಗಡಿ ಬರುತ್ತೆ. ಸೊ ಚಳಿಗಾಲಕ್ಕೆ ಯಾವುದು ಸೀಸನಲ್ ಫ್ರೂಟ್ ಇರುತ್ತೋ ಅದನ್ನ ನೀವು ತಗೊಳ್ಳಿ. ಆ್ಯಂಡ್ ಸ್ವಲ್ಪ ಪೆಪ್ಪರ್ನ ಅವಾಗವಾಗ ಆ್ಯಡ್ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಆ್ಯಂಡ್ ಯಾ, ಸೊ ಈಗ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಗೈಸ್, ಯಾ, ತುಂಬ ದಿನ ಆಯಿತು ನಾನು ಅಡುಗೆ ವಿಡಿಯೋ ಅಪ್ಲೋಡ್ ಮಾಡಿ. ಆ್ಯಂಡ್ ಇವತ್ತು ನಾನು ಮಾಡ್ತಿರೋ ಅಡುಗೆ ಬಂದು ರಾಗಿ ಸೂಪ್ ಮತ್ತು ಪನ್ನೀರ್ ರೋಲ್. ಸೊ ಹೇಗೆ ಮಾಡೋದು ರಾಗಿ ಸೂಪ್ ಮತ್ತು ಪನ್ನೀರ್ ರೋಲ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ರಾಗಿ ಸೂಪ್ ಹೌದು, ತುಂಬಾನೇ ಒಳ್ಳೇದು, ಮಕ್ಕಳಿಗೆ ಆಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು. ಸ್ವಲ್ಪ ತರಕಾರಿ ಹಾಕಿ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಆ್ಯಂಡ್ ಎಸ್ಪೆಷಲಿ ಚಳಿಗಾಲಕ್ಕೆ ಬಜ್ಜಿ ಬೋಂಡ ಅದು ಇದು ತಿಂದು ಅಯ್ಯೋ ದಪ್ಪ ಆಗ್ಬಿಟ್ಟೆ, ಅಯ್ಯೋ ಲೈಕ್ ಈ ಥರ ಪಿಂಪಲ್ಸ್ ಬಂದ್ಬಿಟ್ಟಿದೆ, ಅಯ್ಯೋ ಹಾಗೆ ಹೀಗೆ ಅನ್ಕೊಳಕ್ಕಿಂತ ಬಿಸಿ ಬಿಸಿಯಾಗಿ ಸೂಪ್ ಮಾಡಿ ಕುಡೀರಿ. ಆ್ಯಂಡ್ ತುಂಬ ಥರ ಸೂಪ್ ಇರುತ್ತೆ. ಮೇಕೆ ಕಾಲು ಸೂಪ್ ಮಾಡಿ ಕುಡಿಬೋದು, ವೆಜಿಟೇಬಲ್ ಸೂಪ್ ಇದೆ, ಕಾರ್ನ್ ಸೂಪ್ ಇದೆ, ಮಶ್ರೂಮ್ ಸೂಪ್ ಇದೆ. ಆ್ಯಂಡ್ ನೀವು ಅಂಗಡಿಯಿಂದ ಸೂಪ್ ಪೌಡರ್ ಏನೋ ಬರ್ತಲ್ಲ, ನಾರ್ ಸೂಪ್ ಕಂಪ್ನಿ ಏನೋ, ಸೊ ಅದು ತಂದು ಮನೇಲಿ ಕೂಡ ಮಾಡ್ಕೋಬೋದು. ಬಟ್ ಯಾ, ಅದು ತರಕ್ಕಿಂತ ಮನೇಲೆ ನೀವು ಆರಾಮಾಗಿ ಮಾಡ್ಕೋಬೋದು. ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪನ್ನೀರ್ ರೋಲ್ ನೀವು ಅನ್ಕೋಬೋದು, ಅಯ್ಯೋ ಬೆಳಗ್ಗೆ ಎದ್ದು ಮಕ್ಳಿಗೆ ನಾಷ್ಟ ಅದು ಪನ್ನೀರು ಚಪಾತಿ ಮಾಡೋದು ಭಾರಿ ಕಷ್ಟ ಅಂತ. ಇಲ್ಲ, ಇದು ತುಂಬಾನೇ ಸಿಂಪಲ್ ಆಗಿದೆ. ಮನೇಲಿ ಟ್ರೈ ಮಾಡಿ ಮಕ್ಳಿಗೂ ಕೊಡಿ. ಆ್ಯಂಡ್ ಅವರು ಚಪಾತಿ ಚಪಾತಿ ಅವ್ರಿಗೆ ಲೈಕ್ ಡಿಫ್ರೆಂಟ್ ಟೇಸ್ಟ್ ಇರಬೇಕು. ಪನ್ನೀರ್ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆ್ಯಂಡ್ ಮನೇಲಿ ಪನ್ನೀರ್ ಮಾಡೋದು ಹೇಗೆ ಅಂತ ಕೂಡ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ.
ಸೊ ಗೈಸ್, ಯಾರೆಲ್ಲ ಅಂಗಡಿ ಪನೀರ್ ಸ್ವಲ್ಪ ಕಾಸ್ಟ್ಲಿ ಇದೆ ಅಥವಾ ನನಗೆ ಹೆಲ್ದಿ ಆಗಿರೋ ಪನೀರ್ ಬೇಕು ಅಂತಂದ್ರೆ ಮನೇಲೇ ಮಾಡೋದು ಹೇಗೆ ಅಂತ ನಾನು ನಿಮಗೆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೋಗಿ ಚೆಕ್ ಮಾಡಿ. ಸೊ ತುಂಬಾ ಈಸಿಯಾಗಿದೆ ಮನೇಲಿ ಪನೀರ್ನ ಹೇಗೆ ಮಾಡೋದು ಅಂತ. ಆ್ಯಂಡ್ ಯಾ ಬನ್ನಿ ಈಗ ರಾಗಿ ಸೂಪ್ ಮತ್ತೆ ಪನ್ನೀರ್ ರೋಲ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅಮ್ಮ ಸಾಗ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸ್ವಾಗತ ಅಮ್ಮ ಸಾಗ ಚಾನಲ್ಗೆ. ನಾನು ನಿಮ್ಮ ನಂದಿನಿ ಪ್ರಮೋದ್.
ಸೊ ಗೈಸ್, ಫಸ್ಟು ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ಸೊ ಚಪಾತಿ ಆದಷ್ಟು ಸ್ವಲ್ಪ ಮೃದುವಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ನೀರು, ಉಪ್ಪು, ಒಂದು ಒಂಚೂರು ಒಂದು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಹಾಂ, ನೋಡ್ತಾ ಇದ್ದೀರಾ. ಸೊ ನಮ್ಮ ಮನೇಲಿ ಲೈಕ್ ಇಬ್ಬರೇ ಇರೋದ್ರಿಂದ, ಮೂರು ಜನ ಇರೋದ್ರಿಂದ ಸ್ವಲ್ಪ ನಾವು ಚಪಾತಿ ಹಿಟ್ಟನ್ನ ನಾನು ಕಲಿಸ್ಕೋತೀನಿ. ತುಂಬ ಸುಲಭವಾಗಿದೆ. ಅಯ್ಯೋ ಪನ್ನೀರು ಎಲ್ಲ, ಅಯ್ಯೋ ಅದೆಲ್ಲ ತುಂಬ ಕಷ್ಟ ಮಾಡೋದು, ಬೆಳಗ್ಗೆ ಬೆಳಗ್ಗೆ ಆಗೋದಿಲ್ಲ ಅನ್ನೋದೆಲ್ಲ ಏನೂ ಇಲ್ಲ. ತುಂಬ ಸುಲಭವಾಗಿದೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಮಾಡೋದು ಅಂದ್ಬಿಟ್ಟು. ಸೊ ನೋಡಿ, ಈ ಥರ ಮೃದುವಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಹಿಟ್ಟು ಕಲಿಸ್ಕೊಂಡಾಯಿತು. ಈಗ ಬನ್ನಿ ಪನ್ನೀರ್ಗೆ ಹೇಗೆ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಪನ್ನೀರ್ನ ನಾನು ತೊಗೊಂಡಿದ್ದೀನಿ ಗೈಸ್. ಸೊ ಪನ್ನೀರ್ನ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಪನ್ನೀರ್ ರೋಲ್ಗೆ ಕ್ಯೂಬ್ಸ್ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಯೂಬ್ಸಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಮ್ಯಾರಿನೇಟ್ ಮಾಡಬೇಕಾಗುತ್ತೆ. ಸೊ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸೊ ಗೈಸ್ ಈಗ ಸೊ ಗೈಸ್ ಈಗ ನಾವು ಪನ್ನೀರ್ನ ಮ್ಯಾರಿನೇಟ್ ಮಾಡ್ಕೊಳೋಣ. ಇದಕ್ಕೆ ಬೇಕಾಗಿರೋದು ನಾನು ಎರಡು ಸ್ಪೂನಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಆ್ಯಂಡ್ ಇದು ಆದಮೇಲೆ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಅಂದರೆ ಲೈಕ್ ಉಪ್ಪು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇದಕ್ಕೆ ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು. ಸೊ ಇದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತೀನಿ ಸ್ವಲ್ಪ. ಸೊ ಇದಾದಮೇಲೆ ಜೀರಿಗೆ ಮತ್ತು ಪೆಪ್ಪರ್ ಪುಡಿ ಹಾಕಬೇಕಾಗತ್ತೆ. ಸೊ ಜೀರಿಗೆ ಮತ್ತು ಮೆಣಸು ಎರಡೂ ಇದು ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಇದನ್ನು ನಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಸೊ ಇದಾದ ನಂತರ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾದ ಮಾಡ್ಕೊಂಡ್ಮೇಲೆ ಪನ್ನೀರ್ನ ಆ್ಯಡ್ ಮಾಡೋಣ. ಸೊ ಪನ್ನೀರ್ ಆ್ಯಡ್ ಮಾಡಿ ನಾವು ಇದನ್ನ ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಯಾಕಂದರೆ ಇದನ್ನ ನಾವು ಈ ಥರ ಮಾಡ್ಕೊಂಡ್ರೆ ಪನ್ನೀರ್ಗೂ ಕೂಡ ಲೈಕ್ ಇದು ಮಸಾಲ ತುಂಬ ಚೆನ್ನಾಗಿ ಹಿಡಿಯುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಒನ್ಸ್ ಇದು ನಿಮಗೆ ರೆಸಿಪಿ ಗೊತ್ತಾದ ಮೇಲೆ ತುಂಬ ಈಸಿ ಮಾಡ್ಕೊಳ್ಳೋದು, ಬೇಗ ಬೇಗ ಮಾಡ್ಕೋಬೋದು. ಆ್ಯಂಡ್ ಇದಾದಮೇಲೆ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ಬೇಕಾಗಿರೋದು ಕ್ಯಾಪ್ಸಿಕಮ್, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಈ ಥರ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ಹೀಗೆ ಮ್ಯಾರಿನೇಟ್ ಮಾಡ್ಕೋಬೇಕು. ಸೊ ಇದು ಮ್ಯಾರಿನೇಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಟು ನಾವೀಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಗೈಸ್, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಟೋಟಲಿ ನಾನು ಒಂದೂವರೆ ಈರುಳ್ಳಿ ಕಟ್ ಮಾಡ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಇದಾದಮೇಲೆ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಕೂಡ ನಾನು ಕಟ್ ಮಾಡ್ಕೋತೀನಿ. ಸೊ ನೋಡ್ತಾ ಇದ್ದೀರಾ, ಈ ಥರ ನಾವು ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ.
Porque lo tomo esto como que el hombre se encuentra ahorita de parranda. Imagino que esta jarana está buena, porque nadie ha regresado.
So ನೋಡಿ, ಈ ಥರ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ ಒಗ್ಗರಣೆಗೆ. ನಾನು ಒಂದೂವರೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಚಿಕ್ಕದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ, ಸೊ ಬೇಯೋದಕ್ಕೆ ತುಂಬ ಈಸಿ ಆಗುತ್ತೆ. ಆ್ಯಂಡ್ ಈಗ ಹೇಗೆ ಒಗ್ಗರಣೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ.
ಸೊ ಈಗ ನಾನು ಒಂದು ಕಡಾಯಿ ತೊಗೋತೀನಿ. ಇದಕ್ಕೆ ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ನೀವು ಅಷ್ಟನ್ನು ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ನಾನೇನು ಪನ್ನೀರ್ ತೊಗೊಂಡಿದ್ನಲ್ವ, ಮ್ಯಾರಿನೇಟ್ ಮಾಡಿದ್ದೀನಲ್ಲ, ಅದನ್ನು ನಾನು ಎಣ್ಣೆಯಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ಕೋತೀನಿ. ಇಲ್ಲಾಂದರೆ ನೀವು ಸಪ್ರೇಟಾಗಿ ಕೂಡ ಫ್ರೈ ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು. ನಾರ್ಮಲ್ ನೀವು ಒಗ್ಗರಣೆ ಕೊಟ್ಕೊಂಡು ಸಪ್ರೇಟಾಗಿ ಫ್ರೈ ಮಾಡಿರೋ ಬಂದು ನೀವು ಒಗ್ಗರಣೆಗೆ ಹಾಕ್ಕೋಬೋದು. ಸೊ ನಾನು ಇದಕ್ಕೇ ಎಣ್ಣೆಗೇ ನಾನು ಮ್ಯಾರಿನೇಟ್ ಮಾಡಿರೋ ಪನ್ನೀರನ್ನ ಹಾಕಿ ಸ್ವಲ್ಪ ನಾನು ಫ್ರೈ ಮಾಡ್ಕೋತೀನಿ. ಸೊ ಒಂದು ಕಮ್ಮಿಯಲ್ಲಿ ಇಟ್ಟು ಒಂದು ಒಂದು ನಿಮಿಷ ಎರಡು ನಿಮಿಷ ಅಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು, ನಾನೇನು ನಿಮಗೆ ತೋರಿಸೋದನ್ನಲ್ಲ, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ನಾವು ಇದಕ್ಕೇ ಹಾಕೋಬೇಕಾಗುತ್ತೆ. ಸೊ ನಾನು ಸ್ವಲ್ಪ ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡಬೇಕಾಗಿತ್ತು. ಏನು ನಾನು ಪನ್ನೀರ್ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ನಾನು ಗರಂ ಮಸಾಲ ಆ್ಯಡ್ ಮಾಡಬೇಕಾಗಿತ್ತು, ಮರ್ತ್ಕೊಂಡೆ. ಸೊ ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತೀನಿ. ಆ್ಯಂಡ್ ಆಮೇಲೆ ನೀವು ಕೊನೆಯದಾಗಿ ರುಚಿ ನೋಡಿ ನೀವು ಇನ್ನೂ ಸ್ವಲ್ಪ ಉಪ್ಪು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಸೊ ಆ್ಯಡ್ ಮಾಡಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಬಹಳ ಸುಲಭವಾಗಿದೆ, ಕಷ್ಟ ಏನಿಲ್ಲ. ಜಸ್ಟ್ ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಇದನ್ನ ಸ್ವಲ್ಪ ಮ್ಯಾರಿನೇಟ್ ಮಾಡಿಕೊಂಡು ನೀವು ಒಗ್ಗರಣೆ ತಗೊ ಹಾಕೊಂಡ್ರೆ, ಆ್ಯಂಡ್ ಚಪಾತಿ ನಾರ್ಮಲ್ ಮಾಡೇ ಮಾಡ್ತೀರಿ. ಸೊ ನೀವು ರೋಲ್ ಮಾಡಿಕೊಂಡು ತಿನ್ಬೋದು. ಆ್ಯಂಡ್ ಮಕ್ಕಳು ಕೂಡ ಅಂದರೆ ಡಿಫ್ರೆಂಟಾಗಿರುತ್ತೆ, ಅವರು ಕೂಡ ಇಷ್ಟಪಡ್ತಾರೆ ತಿನ್ನಲಿಕ್ಕೆ. ಸೊ ಮಕ್ಳಿಗೆ ನೀವು ಸ್ವಲ್ಪ ಖಾರನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಪನ್ನೀರ್ ಗೊತ್ತಿರೋಂಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಆ್ಯಂಡ್ ಉಪ್ಪು ನೋಡಿ ಇನ್ನೂ ಸ್ವಲ್ಪ ನಾನು ಆ್ಯಡ್ ಮಾಡ್ಕೋತೀನಿ. ಇದು ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಸ್ವಲ್ಪ ಬೇಯಲಿ, ಕಮ್ಮಿ ಸಿಮ್ಮರಲ್ಲಿ ಇಟ್ಟು ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ನೋಡ್ತಾ ಇದ್ದೀರಾ, ಆ್ಯಂಡ್ ಆಲ್ಸೋ ಕಲರ್ಫುಲ್ಲಾಗೂ ಕೂಡ ಇದೆ, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಸೊ ಹಾಂ, ತುಂಬ ಈಸಿ. ಕಮ್ಮಿಲಿ ಒಂದು ಐದು ಹತ್ತು ನಿಮಿಷ ಅಷ್ಟು ನಾವು ಬೇಯಿಸ್ಕೊಳ್ಳೋಣ. ಇದಾದಮೇಲೆ ನಾನು ನಿಮಗೆ ಸೂಪ್ ಮಾಡೋದು ಹೇಗೆ ಅಂತ ಹೇಳ್ತೀನಿ.
ಸೊ ಫ್ರೆಂಡ್ಸ್, ರಾಗಿ ಸೂಪ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಮೊದಲಿಗೆ ನಾನು ಬೆಳ್ಳುಳ್ಳಿ ತೊಳ್ಕೊಂಡಿದ್ದೀನಿ ನಾಲ್ಕು ಇಳ್ಕು, ಆ್ಯಂಡ್ ಒಂದು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಕ್ಯಾರೆಟು ನಾನು ಸ್ವಲ್ಪ ತುರ್ಕೊಂಡಿದ್ದೀನಿ, ಮತ್ತು ಬೀನ್ಸ್ ತೊಗೊಂಡಿದ್ದೀನಿ, ಬಟಾಣಿ ತೊಗೊಂಡಿದ್ದೀನಿ, ಮತ್ತು ಸ್ವೀಟ್ ಕಾರ್ನ್ ನಾನು ಸ್ವಲ್ಪ ಬೇಯಿಸಿದ್ದೀನಿ ಇದು ಉಪ್ಪು ಹಾಕಿ, ಮತ್ತು ಪೆಪ್ಪರ್ ಪುಡಿ. ಸೊ ಈಗ ರಾಗಿ ಸೂಪ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಸೊ ಗೈಸ್, ಒಗ್ಗರಣೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಬೇಕು. ಒಂಚೂರು ಜೀರಿಗೆ ಹಾಕಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಸೊ ಆಮೇಲೆ ನಾನೇನು ತರಕಾರಿ ತೋರಿಸಿದ್ನಲ್ಲ ಅದನ್ನೆಲ್ಲ ಆ್ಯಡ್ ಮಾಡಿ ಕಮ್ಮಿ ಸಿಮ್ಮರಲ್ಲಿ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಅದು ವೀಡಿಯೋ ಒಗ್ಗರಣೆ ಹಾಕಿರೋದು ನಾನು ಮಿಸ್ ಮಾಡಿಕೊಂಡೆ. ಜಸ್ಟ್ ಏನು ಬೆಳ್ಳುಳ್ಳಿ, ಜೀರಿಗೆ ಅಷ್ಟೇ ನೀವು ಒಗ್ಗರಣೆಗೆ ಹಾಕ್ಕೋಬೇಕು. ಮತ್ತು ತರಕಾರಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಏನು ಹಾಕಿದ್ದೀನಿ ಅಂತ. ಆ್ಯಂಡ್ ಈಗ ನಾನು ಸ್ವೀಟ್ ಕಾರ್ನ ನಾನು ಆ್ಯಡ್ ಮಾಡ್ತೀನಿ. ಇದು ಸಪ್ರೇಟಾಗಿ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಳ್ಳಿ, ಅಂದರೆ ಲೈಕ್ ಬೇಗ ಸೂಪ್ ಮಾಡ್ಕೋಬೋದು. ಆ್ಯಂಡ್ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೋತೀನಿ. ಆ್ಯಂಡ್ ನಿಮಗೆ ಎಷ್ಟು ನೀರು ಬೇಕೋ ಕ್ವಾಂಟಿಟಿ ನೀವು ಅಷ್ಟು ಆ್ಯಡ್ ಮಾಡ್ಕೋಬೋದು. ಸೊ ರಾಗಿ ಸೂಪು ತುಂಬ ದೇಹಕ್ಕೂ ಒಳ್ಳೆಯದು, ತಂಪಿದೆ. ಆ್ಯಂಡ್ ಯಾರ್ಯಾರ ಬಾಡಿ ತುಂಬ ಹೀಟ್ ಇದೆಯೋ ಅವ್ರು ಇದು ಮಾಡಿಕೊಂಡು ಕುಡಿಬೋದು, ಲೈಕ್ ತಂಪು ಕೊಡುತ್ತೆ ಬಾಡಿಗೆ. ಆ್ಯಂಡು ತುಂಬ ರುಚಿಕರವಾಗಿ ಕೂಡ ಇತ್ತು. ಸೊ ಪೆಪ್ಪರು ಉಪ್ಪು ಸಾಕು, ಜಾಸ್ತಿ ಏನು ಖಾರ ಚಿಲ್ಲಿ ಪೌಡರ್ ಅಂತೆ ಮಸಾಲ ಅದು ಇದು ಏನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ಸಿಂಪಲ್ಲಾಗಿರಲಿ. ಆ್ಯಂಡ್ ಯಾ ಉಪ್ಪು ಹಾಕಿ ನಾನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಆ್ಯಂಡ್ ಆದಷ್ಟು ಕಮ್ಮಿ ಸಿಮ್ಮರಲ್ಲಿ ನಾವು ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ, ಹೀಗೆ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಸೊ ಮಕ್ಳಿಗೂ ಕೂಡ ಕೊಡ್ಬೋದು ಆ್ಯಂಡ್ ದೊಡ್ಡವರು ಕೂಡ ಕುಡಿಬೋದು. ಹೇಗಿರೋ ತರಕಾರಿ ಎಲ್ಲ ಆ್ಯಡ್ ಮಾಡಿರ್ತೀರ, ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಈಗ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನಾವು ನೀರು ಅಷ್ಟು ಆ್ಯಡ್ ಮಾಡ್ಕೋಬೋದು. ಸೊ ಇದು ಆದಮೇಲೆ ನಾನು ನಿಮಗೆ ಎರಡು ಟೇಬಲ್ ಸ್ಪೂನಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಯಾವುದೇ ರೀತಿಯಾದ ಲಮ್ಸ್ ಇರಬಾರ್ದು, ಅಂದರೆ ಲೈಕ್ ಅದೇನು ಗಟ್ಟಿ ಥರ ಕಟ್ಕೋಬಾರ್ದು, ಲಮ್ಸ್ ಇರಬಾರ್ದು. ಹಾಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮಗೆ ಬಿಸಿನೀರು ಬೇಕಂದರೆ ಬಿಸಿನೀರು ಹಾಕ್ಕೋಬೋದು, ಅಥವಾ ತಣ್ಣೀರು ಬೇಕಾದ್ರೆ ತಣ್ಣೀರು ಕೂಡ ಹಾಕ್ಕೋಬೋದು, ನೋ ಇಶ್ಯೂಸ್. ಸೊ ನಾನಿಲ್ಲಿ ತಣ್ಣೀರು ಹಾಕ್ಕೊಂಡೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಕುದಿ ಬರಲಿ. ಆ್ಯಂಡ್ ಒಂದು ಚಿಕ್ಕದಾಗಿ ಕುದಿ ಸ್ಟಾರ್ಟ್ ಆದಾಗ ನೀವು ನಾನೇನು ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಆ್ಯಂಡ್ ನೋಡ್ತಾ ಇದ್ದೀರಾ ಚಿಕ್ಕದಾಗಿ ಕುದಿ ಬರ್ತಿದೆ. ಸೊ ಗೈಸ್, ಚೆನ್ನಾಗಿ ಕುದಿ ಬಂದಮೇಲೆ ನಾನೇನು ರಾಗಿ ಹಿಟ್ಟು ತೋರಿಸಿದ್ನಲ್ಲ ಅದನ್ನು ನಾವು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಯಾವುದೇ ರೀತಿಯಾದ ಲಮ್ಸ್ ಇಲ್ಲ. ಸೊ ಈ ಥರ ಸ್ವಲ್ಪ ತಿಕ್ಕಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ಕುದೀತಾ ಇರೋದಕ್ಕೆ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಆ್ಯಡ್ ಮಾಡಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಿಂಪಲಾಗಿರೋ ಸೂಪ್ ಕೂಡ ರೆಡಿಯಾಗಿದೆ. ಆ್ಯಂಡ್ ದೇಹಕ್ಕೂ ಒಳ್ಳೆಯದು ಆ್ಯಂಡ್ ಮಕ್ಳಿಗೂ ಕೂಡ ಒಳ್ಳೆಯದು, because ತರಕಾರಿ ಎಲ್ಲ ಆ್ಯಡ್ ಮಾಡಿದ್ದೀರಿ. ಬಟಾಣಿ ಇದೆ ಆ್ಯಂಡ್ ತ ಇದಿದೆ, ಕ್ಯಾರೆಟ್ ಇದೆ, ಬೀನ್ಸ್ ಇದೆ, ಮತ್ತು ಕಾರ್ನ್ ಇದೆ. ಸೊ ಬಹಳ ಒಳ್ಳೆಯದಿದೆ. ಆ್ಯಂಡ್ ಎಲ್ಲ ಕುದ್ದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮ್ಯಾರಿನೇಟ್ಗೆ ಮೇಲ್ಗಡೆ ಹಾಕ್ಬಿಡಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಐದರಿಂದ ಒಂದು ಹತ್ತು ನಿಮಿಷದವರೆಗೂ ಸ್ವಲ್ಪ ಒಂದು ಐದು ನಿಮಿಷ ಓಕೆ. ಕುದಿ ಬಂದಮೇಲೆ ಅದು ನೀವು ಬಿಸಿ ಬಿಸಿಯಾದರೂ ಕುಡೀರಿ, ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ಆ್ಯಂಡ್ ಯಾ ಸೊ ಈ ಚಳಿಗೆ ಬಿಸಿ ಬಿಸಿ ಸೂಪ್ ಕುಡಿಯೋದು ತುಂಬ ಲೈಕ್ ಏನೋ ಒಂಥರ ಖುಷಿ. ಅಂದರೆ ಬಜ್ಜಿ ಬೋಂಡಕ್ಕಿಂತ ಇದು ಬೆಟರ್. ಆ್ಯಂಡ್ ಯಾ ನಾನು ಇನ್ನೊಂದು ಕಡೆ ನಾನು ಚಪಾತಿ ಮಾಡಿಕೊಂಡೆ, because ಪನ್ನೀರ್ ಇದು ರೆಡಿ ಆಯಿತು. ಈಗ ಚಪಾತಿ ರೋಲ್ಗೆ ನಾನು ಚಪಾತಿ ಮಾಡ್ಕೋತಾಯಿದ್ದೀನಿ. ನಾನು ಯಾ ನಾನು ನಿಮಗೆ ಹೇಳಿ ತೋರಿಸ್ದಂಗೆ ಗೋಧಿ ಹಿಟ್ಟಲ್ಲೇ ನಾನು ಚಪಾತಿ ಮಾಡಿಕೊಂಡೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಚಪಾತಿ ಸ್ವಲ್ಪ ಹಿಂಗೆ ಸ್ವಲ್ಪ ನೀವು ತುಪ್ಪ ಬೇಕಾದರೆ ತುಪ್ಪ, ಇಲ್ಲ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಚಪಾತಿನ ಬೇಯಿಸ್ಕೊಳ್ಳಿ.
ಆ್ಯಂಡ್ ಅದಾದಮೇಲೆ ನಾನಿವಾಗ ತೋರಿಸ್ತಾ ಇದ್ದೀನಿ. ಸೊ ಚಪಾತಿ ಹೀಗಿಟ್ಟು ಸ್ವಲ್ಪ ಏನು ಪನ್ನೀರ್ ಇದೆಯಲ್ವ, ಅದನ್ನ ನೀವು ಸ್ಟ್ರೈಟಾಗಿ ಹಾಕ್ಕೊಂಡು ಚಿಕ್ಕದಾಗಿ ಒಂದು ರೋಲ್ ಮಾಡ್ಕೊಳ್ಳಿ. ಆ್ಯಂಡ್ ಆಬ್ವಿಯಸ್ ಈ ಥರ ಇದ್ದರೆ ಯಾವ ಮಕ್ಕಳು ತಾನೇ ತಿನ್ನೋದಿಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಈ ರೋಲಲ್ಲಿ ಬೇಡ ಅಂದರೂ ಕೂಡ ನೀವು ಸಪ್ರೇಟಾಗಿ ಹಾಕ್ಕೊಂಡು ನೀವು ಚಪಾತಿ ಅದು ತಿನ್ಬೋದು. ನೋಡ್ತಾ ಇದ್ದೀರಾ, ನನಗೆ ಆ್ಯಕ್ಚುಲಿ ನಾನು ಪನ್ನೀರ್ ತಿನ್ನಲ್ಲ, ಓಕೆ, ಬಟ್ ನಾನು ಮಾಡಿರೋದು ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನೇ ತಿಂದೆ. ಆ್ಯಂಡ್ ಯಾ ಮಗಂಗೂ ಹಸ್ಬೆಂಡ್ ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ತಿಂದರು, ರುಚಿಯಾಗಿತ್ತು ಅಂತ. ಆ್ಯಂಡ್ ಯಾ ನೋಡ್ತಾ ಇದ್ದೀರಾ, ರೋಲ್ ರೆಡಿ ಆಯಿತು. ಎಷ್ಟು ಸಿಂಪಲ್ ಆಗಿದೆಯಲ್ಲ. ಅಯ್ಯೋ ಪನ್ನೀರ್ ರೋಲ ಅಪ್ಪ, ಏನನ್ನು ಹಾಕಬೇಕು ಏನನ್ನು ಮಾಡಬೇಕು ಅನ್ನೋರಿಗೆ ಈ ಒಂದು ಸಿಂಪಲ್ಲಾಗಿರೋ ರೆಸಿಪಿ. ಇನ್ನೊಂದು ಕಡೆ ಸೂಪ್ ಕೂಡ ರೆಡಿ ಆಯಿತು. ಸೂಪ್ ಸೂಪ್ ಕೂಡ ತುಂಬ ಚೆನ್ನಾಗಿತ್ತು, ನೋಡಲಿಕ್ಕೂ ಕೂಡ ಲೈಕ್ ಎಮ್ಮಿ ಎಮ್ಮಿಯಾಗಿ ಇತ್ತು. ಆ್ಯಂಡ್ ಸೂಪ್ ಕೂಡ ರೆಡಿ ಆಯಿತು, ಚೆನ್ನಾಗಿತ್ತು ಅಂತ ಹೇಳಿದ್ರು. ಬನ್ನಿ ನನ್ನ ಹಸ್ಬೆಂಡು ರಿಯಾಕ್ಷನ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಾ, ತಿಕ್ಕಾಗೂ ಇದೆ, ಜಾಸ್ತಿ ತೆಳನೂ ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ. So soup is ready. ನನ್ನ ಹಸ್ಬೆಂಡ್ ಚೆನ್ನಾಗಿದೆ ಅಂತ ಹೇಳಿದ್ರು. ಯಾ ಮಾಡಿರೋ ಅಡುಗೆ ಚೆನ್ನಾಗಿದೆ ಅಂದರೆ ಅದರಲ್ಲಿರೋ ತೃಪ್ತಿನೇ ಬೇರೆ. ನಿಮಗೂ ಇಷ್ಟ ಆದರೆ ಮನೇಲಿ ದಯವಿಟ್ಟು ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you.